ಇಡೀ ದೇಶವೇ ಎದುರು ನೋಡ್ತಿದ್ದಂತಹ ಲೋಕಸಭಾ ಚುನಾವಣೆ ಫಲಿತಾಂಶ ಕೊನೆಗೂ ಕೂಡ ಪ್ರಕಟ ಆಗಿದೆ. ಎಲ್ಲರ ನಿರೀಕ್ಷೆಯನ್ನು ಮೀರಿ ಚುನಾವಣಾ ಎಕ್ಸಿಟ್ ಪೋಲ್ಗಳ ಲೆಕ್ಕಾಚಾರಗಳನ್ನೇ ಉಲ್ಟಾ ಮಾಡಿ ಮತದಾರ ಪ್ರಭು ಅಭ್ಯರ್ಥಿಗಳ ಹಣೆ ಬರಹವನ್ನ ಬರೆದಿದ್ದಾರೆ. ಕಳೆದ ಬಾರಿ ಏಕಾಂಗಿಯಾಗಿ ಬಿಜೆಪಿ 303 ಸ್ಥಾನವನ್ನ ಪಡೆದಿತ್ತು. ಆದ್ರೆ ಈ ಬಾರಿ NDA ಮೈತ್ರಿಕೂಟ 300ರ ಗಡಿಯನ್ನ ತಲುಪೋದಕ್ಕೆ ತಿಣುಕಾಡ್ತು. ಅಬ್ಕಿ ಬಾರ್ 400 ಪಾರ್ ಅಂತ ಹೇಳಿ ಪ್ರಧಾನಿ modi ಸ್ಲೋಗನ್ ಅನ್ನ ಹೇಳಿದ್ದೇ ಬಂತು. ಆದ್ರೆ 300ರ ಗಡಿಯನ್ನು ಮುಟ್ಟೋದಕ್ಕೆ ಕೂಡ NDA ಮೈತ್ರಿಕೂಟ ತಿಣುಕಾಡಿದ್ದಂತೂ ಹೌದು. ಹಾಗಾದ್ರೆ ಬಿಜೆಪಿ ನಿರೀಕ್ಷೆಗೂ ಕೂಡ ಮೀರಿ ಯಾಕೆ ಇಷ್ಟೊಂದು ಅಂದ್ರೆ ಕಡಿಮೆ ಸ್ಥಾನವನ್ನ ಪಡೆದುಕೊಳ್ತು? ಇದರ ಹಿಂದಿರೋ ಕಾರಣಗಳೇನು? ಹಿಂದಿ ಹಾರ್ಟ್‌ಲ್ಯಾಂಡ್‌ನಲ್ಲೇ ಬಿಜೆಪಿ ಮುಗ್ಗರಿಸೋದಕ್ಕೆ ಹಿಂದಿರುವಂತಹ ಆ ಪ್ರಮುಖ ಅಂಶಗಳು ಯಾವುದು? ಇವೆಲ್ಲವನ್ನು ನಾನು ಒಂದೊಂದಾಗಿ ಹೇಳ್ತಾ ಹೋಗ್ತೀನಿ. ಅದಕ್ಕೂ ಮುನ್ನ ನೀವೇನ್ ಮಾಡ್ಬೇಕು, ನನ್ನ YouTube channel News Hub ಕನ್ನಡವನ್ನ subscribe ಮಾಡಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಹೆಚ್ಚಿನ ಮಾಹಿತಿಗಾಗಿ ಈ ವಿಡಿಯೋವನ್ನ ಕಂಪ್ಲೀಟ್ ಆಗಿ ನೋಡಿ. ಸೊ ಜೂನ್ 4 ಇಡೀ ದೇಶ ಮಾತ್ರ ಅಲ್ಲ, ವಿಶ್ವವೇ ಒಂದ್ ಕಡೆ ಭಾರತವನ್ನ ದಿಟ್ಟಿಸಿ ನೋಡ್ತಾ ಇತ್ತು, ಈ ಬಾರಿಯ ಲೋಕಸಭಾ ಚುನಾವಣೆ ಏನಾಗುತ್ತೆ ಅಂತ. ಎಕ್ಸಿಟ್ ಪೋಲ್ಗಳು ಎಲ್ಲರೂ ಕೂಡ ಆಲ್ಮೋಸ್ಟ್ ಎಲ್ಲ ಎಕ್ಸಿಟ್ ಪೋಲ್ಗಳು NDA ಮೈತ್ರಿಕೂಟ 350+ ಕ್ರಾಸ್ ಆಗುತ್ತೆ, 370ವರೆಗೂ ಹೋಗುತ್ತೆ ಅನ್ನೋ ಒಂದು ಭವಿಷ್ಯವನ್ನ ನುಡಿದಿದ್ವು. ಆದ್ರೆ ಜೂನ್ 4ರ ಬೆಳಿಗ್ಗೆ ಅಂದ್ರೆ ಒಂದು ಚುನಾವಣಾ ಟ್ರೆಂಡ್ ಅನ್ನ ನೋಡ್ತಾ ಹೋದಾಗೆ ಹೋದಾಗೆ ಬಿಜೆಪಿಯ ನೇತೃತ್ವದ NDA ಮೈತ್ರಿಕೂಟ 300ರ ಗಡಿಯನ್ನ ತಲುಪೋದಕ್ಕೆ ಹೆಣಗಾಡ್ತು. ಈಗ NDA ಮೈತ್ರಿಕೂಟ 290 ಸ್ಥಾನಗಳನ್ನ ಗೆದ್ದಿದೆ. ಈ ಕಡೆ ಇಂಡಿಯಾ ಮೈತ್ರಿಕೂಟ 234 ಸ್ಥಾನಗಳನ್ನ ಗೆದ್ದಿದೆ. ಯಾವ ಇಂಡಿಯಾ ಮೈತ್ರಿಕೂಟ 150, 170 ಸ್ಥಾನಗಳನ್ನ ಮಾತ್ರ ಲೀಡ್ ಮಾಡುತ್ತೆ, ಗೆಲ್ಲುತ್ತೆ ಅಂತ ಹೇಳಿ ಸಮೀಕ್ಷೆಗಳು ಹೇಳಿದ್ವು. ಆದ್ರೆ ಆ ಎಲ್ಲಾ ಲೆಕ್ಕಾಚಾರಗಳನ್ನ ಉಲ್ಟಾ ಮಾಡಿದೆ ಇಂಡಿಯಾ ಮೈತ್ರಿಕೂಟ, congress ನೇತೃತ್ವದ ಈ ಮೈತ್ರಿಕೂಟ. ಬಿಜೆಪಿ ಈ ಬಾರಿ 400ರ ಗಡಿಯನ್ನ ತಲುಪೇ ತಲುಪುತ್ತೆ ಅಂತ ಹೇಳ್ಕೊಂಡು ಪ್ರಧಾನಿ modi ಸೇರಿದಂತೆ ಎಲ್ಲಾ ನಾಯಕರು ಬಿಜೆಪಿ ಕಲಿಗಳು ಅನ್ಕೊಂಡಿದ್ರು. ಆದ್ರೆ ಮೇನ್ ಆಗಿ ಮೇಜರ್ ಸ್ಟೇಟ್ಗಳು ಏನಿವೆಯಲ್ಲ ಅದ್ರಲ್ಲೇ ಅಲ್ಲೇನೆ ಬಿಜೆಪಿಗೆ ಸೆಟ್ ಬ್ಯಾಕ್ ಆಗಿದೆ. ಹಾಗಾದ್ರೆ ಏನೇನು ಮೇಜರ್ ಡ್ರಾಬ್ಯಾಕ್ ಅನ್ನೋದನ್ನ ಕ್ವಿಕ್ ಆಗಿ ಹೇಳ್ತಾ ಹೋಗ್ತೀನಿ ನೋಡಿ. ಮೇನ್ ಆಗಿ NDA ಮೈತ್ರಿಕೂಟಕ್ಕೆ ಹೊಡೆತ ಬಿದ್ದಿದ್ದು ಅಂತ ಹೇಳಿದ್ರೆ ಅದು ಉತ್ತರ ಪ್ರದೇಶ. ರಾಜಕೀಯ ಕ್ಷೇತ್ರದಲ್ಲಿ ಒಂದು ಮಾತಿದೆ, ಯಾರು UPಯಲ್ಲಿ ಗೆಲ್ತಾರೋ ಅವರು ದಿಲ್ಲಿ ಗದ್ದುಗೆನ ಹಿಡಿತಾರೆ ಅಂತ ಹೇಳಿ. ಈ ಬಾರಿಯೂ ಕೂಡ ಅದೇ ಆತ್ಮವಿಶ್ವಾಸದಲ್ಲಿತ್ತು ಬಿಜೆಪಿ. ಒಂದ್ ಕಡೆ ಯೋಗಿ ನೇತೃತ್ವದ ಸರ್ಕಾರ ಒಂದು ಒಳ್ಳೆ ರೀತಿಯಲ್ಲಿ ಆಡಳಿತವನ್ನು ನಡೆಸ್ತಾ ಇದೆ. ನಾವು ಈ ಬಾರಿಯೂ ಕೂಡ ಕಳೆದ ಬಾರಿ ಅಂತಾನೆ ಎರಡು ಚುನಾವಣೆಗಳಲ್ಲಿ ಯಾವ ರೀತಿ ಅತಿ ಹೆಚ್ಚು ಬೃಹತ್ ಮುನ್ನಡೆಯನ್ನ ಸಾಧಿಸಿದ್ವಿ, ಈ ಬಾರಿಯೂ ಕೂಡ ಅದೇ ರೀತಿ ಮುನ್ನಡೆಯನ್ನ ಸಾಧಿಸ್ತೀವಿ ಅನ್ನೋ ಕಾನ್ಫಿಡೆನ್ಸ್ ಅಲ್ಲಿ ಬಿಜೆಪಿ ಇತ್ತು. ಆದ್ರೆ ಉತ್ತರ ಪ್ರದೇಶದಲ್ಲಿ ಬಿಜೆಪಿ ಮುಗ್ಗರಿಸಿ ಬಿದ್ದಿದೆ. ಇಲ್ಲಿ ಟೋಟಲ್ 80 ಸ್ಥಾನಗಳಲ್ಲಿ NDA ಮೈತ್ರಿಕೂಟ 36 ಸ್ಥಾನಗಳಲ್ಲಿ ಮಾತ್ರ ಗೆದ್ದಿದೆ. ಇಂಡಿಯಾ ಮೈತ್ರಿಕೂಟ ಬರೋಬ್ಬರಿ 43 ಸ್ಥಾನಗಳನ್ನ ಗೆದ್ದು ಲೀಡ್ ಹೋಗ್ಬಿಟ್ಟಿದೆ.
ಉತ್ತರ ಪ್ರದೇಶದ ಸೋಲಿದೆಯಲ್ಲ, ಬಿಜೆಪಿಗೆ ಅರಗಿಸ್ಕೊಳ್ಳಕ್ಕೆ ಸಾಧ್ಯ ಆಗ್ತಿಲ್ಲ. ಹಾಗಾದ್ರೆ ಮೇನ್ ಆಗಿ ಉತ್ತರ ಪ್ರದೇಶದಲ್ಲಿ ಬಿಜೆಪಿ ಸೋಲಿಗೆ ಕಾರಣ ಏನು? ಅದರಲ್ಲೂ ಕೂಡ ayodhya. ayodhyaಯಲ್ಲಿ ಶ್ರೀರಾಮ ಕೃಪೆ ತೋರಿಸ್ತಂತಾನೆ ಕಾಣ್ಲಿಲ್ಲ. ಪ್ರತಿಯೊಂದು ಚುನಾವಣಾ ರ್ಯಾಲಿಗಳಲ್ಲೂ ಕೂಡ ಬಿಜೆಪಿ ನಾಯಕರು ರಾಮನಾಮವನ್ನ ಜಪಿಸಿದ್ದೇ ಬಂತು. ಜನವರಿಯಲ್ಲಿ ಲೋಕಾರ್ಪಣೆಯನ್ನ ಕೂಡ ಮಾಡಿದ್ರು ayodhya ರಾಮ ಮಂದಿರವನ್ನ. ಸೊ ಉತ್ತರ ಪ್ರದೇಶದ ರಾಮನ ಜನ್ಮಭೂಮಿ ayodhyaಯಲ್ಲೇ ಬಿಜೆಪಿ ಅಭ್ಯರ್ಥಿ ಲಲ್ಲು ಸಿಂಗ್ ಅವರು SP ಅಭ್ಯರ್ಥಿ ವಿರುದ್ಧ ಸೋಲನ್ನ ಅನುಭವಿಸಿದ್ದಾರೆ. ಏನು ಕಾರಣ? ರಾಮ ಜನ್ಮಭೂಮಿಯಲ್ಲಿ ರಾಮನ ಮಂದಿರ ತಲೆ ಎತ್ತಿದ್ರು ಕೂಡ ಯಾಕೆ ಬಿಜೆಪಿಗೆ ಉತ್ತರ ಪ್ರದೇಶದ ಹಾರ್ಟ್ ಲ್ಯಾಂಡ್ ಅದೊಂಥರ ಬಿಜೆಪಿ ಭದ್ರಕೋಟೆನೇ ಆಗಿತ್ತು. ಕಳೆದ ಬಾರಿ 60+ ಅಷ್ಟು ಸೀಟನ್ನ ಗೆದ್ದಿತ್ತು. ಆದ್ರೆ ಈ ಬಾರಿ ಸಂಪೂರ್ಣವಾಗಿ ನೆಲಕಚ್ಚೋದಕ್ಕೆ ಕಾರಣ ಏನಪ್ಪಾ ಅಂತ ಅಂದ್ರೆ ಕೇವಲ ಬಿಜೆಪಿ ಕಾನ್ಸಂಟ್ರೇಟ್ ಮಾಡಿದ್ದು ayodhya ರಾಮ ಮಂದಿರ ನಿರ್ಮಾಣ, ayodhya ರಾಮ ಮಂದಿರ ನಿರ್ಮಾಣ ಅಂದ್ರೆ ಇದೇ ಒಂದು ದೊಡ್ಡ ಇಶ್ಯೂ, 500 ವರ್ಷಗಳ ಹೋರಾಟದ. ಸೊ ಜನ ಇದನ್ನ ಒಪ್ಕೊಂಡೇ ಒಪ್ಕೊಂತಾರೆ ಅನ್ನೋ ಓವರ್ ಕಾನ್ಫಿಡೆನ್ಸ್ ಕೂಡ ಬಿಜೆಪಿಗಿತ್ತು. ಕೇವಲ ayodhyaಯಲ್ಲಿ ರಾಮ ಮಂದಿರವನ್ನ ಮಾತ್ರ ಕಾನ್ಸಂಟ್ರೇಟ್ ಮಾಡಿದ್ರು. ಆದ್ರೆ ayodhya ಸುತ್ತಮುತ್ತಲಿರುವಂತಹ ಗ್ರಾಮೀಣ ಪ್ರದೇಶದ ಚಿತ್ರಣ ಏನಿದೆಯಲ್ಲ, ಗ್ರಾಮೀಣ ಪ್ರದೇಶದಲ್ಲಿ ಬೇಕಾಗುವಂತಹ ಮೂಲಭೂತ ಸೌಕರ್ಯಗಳ ಬಗ್ಗೆ ಯಾವುದೇ ರೀತಿ ಬೆಳಕನ್ನ ಚೆಲ್ಲಿಲ್ಲ. ಅಲ್ಲಿ ಸಂಪೂರ್ಣ ಚಿತ್ರಣ ಬೇರೆ ರೀತಿ ಇದೆ. ಹಳ್ಳಿ ಪ್ರದೇಶಗಳಲ್ಲಿ ಅಲ್ಲಿಯ ಜನ ಮೂಲಭೂತ ಸೌಕರ್ಯಗಳಿಂದ ವಂಚಿತರಾಗಿದ್ದಾರೆ. ಬರೀ ರಾಮ ಮಂದಿರಕ್ಕಷ್ಟೇ ಕಾನ್ಸಂಟ್ರೇಟ್ ಮಾಡಿದ್ದು ಅಲ್ಲಿನ ಗ್ರಾಮೀಣ ಪ್ರದೇಶದ ಮತದಾರರಿಗೆ ಇದು ಒಂದು ರೀತಿಯಲ್ಲಿ ಅಷ್ಟೊಂದು ಸಮಾಧಾನಕರ ಅನಿಸ್ಲಿಲ್ಲ. ಇನ್ನೊಂದು ಕಡೆ ayodhya ರಾಮ ಮಂದಿರ ನಿರ್ಮಾಣಕ್ಕೋಸ್ಕರ ಭೂಮಿಯನ್ನ ಸ್ವಾಧೀನಪಡಿಸಿಕೊಳ್ಳಲಾಗಿತ್ತು. ಈ ಭೂಮಿಯಲ್ಲಿ ಅಂಗಡಿ ಮಾಡೋರು, ಮನೆ ಎಲ್ಲಾರ್ನೂ ಕೂಡ ನೆಲಸಮವನ್ನ ಮಾಡಲಾಗಿತ್ತು. ಆದ್ರೆ ಇವರಿಗೆ ಯಾವುದೇ ರೀತಿ ಪರಿಹಾರವನ್ನ ಕೂಡ ನೀಡ್ಲಿಲ್ಲ. ಪರಿಹಾರವನ್ನ ನೀಡದೇ ಇರೋದಕ್ಕೂ ಕೂಡ ಅಲ್ಲಿನ ಜನ ಆಕ್ರೋಶಗೊಂಡಿದ್ದಾರೆ. ಇನ್ನೊಂದೆಡೆ ಓವರ್ ಕಾನ್ಫಿಡೆನ್ಸ್, ಹೆಂಗೋ ಗೆದ್ದೇ ಗೆಲ್ತೀವಿ ಅಂತ ಹೇಳಿ ಜಾಸ್ತಿ ಅಲ್ಲಿ ಹೆಚ್ಚಿನ ಪ್ರಚಾರವನ್ನು ಕೂಡ ಮಾಡೋಕ್ ಹೋಗಿಲ್ಲ. ಇನ್ನು ಜನರಿಗೆ ಏನಪ್ಪಾ ಅಂತ ಅಂದ್ರೆ ಈ ಬಾರಿ ರಾಷ್ಟ್ರೀಯತೆ, ಪಾಕಿಸ್ತಾನ, ಭಾರತ, ಹಿಂದೂ, ಮುಸ್ಲಿಂ ಈ ಧರ್ಮದ ವಿಚಾರ ಬೇಕಾಗಿಲ್ಲ. ಜನರಿಗೆ ಬೇಕಾಗಿರೋದು ಬೇಸಿಕ್ ಮೂಲಭೂತ, ನಮ್ಗೆ ಹೊಟ್ಟೆಗಿಟ್ಟಿದ್ಯೋ ಇಲ್ವೋ, ಉದ್ಯೋಗ ಇದೆಯೋ ಇಲ್ವೋ ಅಂತ ಹೇಳಿ. ಈ ಧರ್ಮ ಪ್ರಚೋದಿತ ಭಾಷಣಗಳು ಎಲ್ಲೋ ಒಂದ್ ಕಡೆ ಜನ ಇದರಿಂದ ವಿಮುಖರಾದ್ರು. ಈ ಮಾಂಗಲ್ಯವನ್ನ ಕಿತ್ಕೊಳ್ತಾರೆ ಅನ್ನೋದು, ಮುಸ್ಲಿಮರ ಮೀಸಲಾತಿಯನ್ನು ವಾಪಸ್ ತೆಗೆದುಕೊಳ್ತೀವಿ ಅನ್ನೋದು, ಹಾಗೆ ಸಂವಿಧಾನವನ್ನ ಬದಲು ಮಾಡ್ತೀವಿ ಅನ್ನೋ ಹೇಳಿಕೆ ಯಾಕೋ ಮತದಾರ ಪ್ರಭುವಿಗೆ ಇಷ್ಟ ಆದಂತೆ ಕಾಣ್ಲಿಲ್ಲ. ಇನ್ನೊಂದು ಕಡೆ ಬಿಎಸ್ಪಿಯ ಮತ ಏನಿದೆಯಲ್ಲ, ಬಿಎಸ್ಪಿಯ ಮುಸ್ಲಿಂ ಮತಗಳು, ಅಲ್ಪಸಂಖ್ಯಾತ ಮತಗಳು ಕಾನ್ಸೋಲಿಡೇಟ್ ಆಗಿದ್ದು ಇಂಡಿಯಾ ಮೈತ್ರಿಕೂಟದ ಕಡೆಗೆ. ಅದರಲ್ಲೂ ಕೂಡ ಬಿಎಸ್ಪಿಯ ಮತಗಳು ಕೂಡ ಈ ಬಾರಿ ಬಿಎಸ್ಪಿ ಸ್ಪರ್ಧೆ ಮಾಡಿಲ್ಲ, ಬಿಎಸ್ಪಿಯ ಮತಗಳು SP ಕಡೆ ತಿರುಗಿದ್ವು. ಹಾಗೆ ಇನ್ನೊಂದು ಕಡೆ ಈ ಬಾರಿ ಅಖಿಲೇಶ್ ಯಾದವ್ ಹಾಗೂ rahulgandhi ಇವರಿಬ್ರೂ ಕೂಡ ಜಂಟಿಯಾಗಿ ಪ್ರಚಾರವನ್ನ ಮಾಡಿದ್ರು. ಕಳೆದ ಬಾರಿಗಿಂತಲೂ ಈ ಬಾರಿ ಜೋಶ್ನಲ್ಲಿ ಪ್ರಚಾರವನ್ನ ಮಾಡಿದ್ರು. ಇದು ಕೂಡ ವರ್ಕೌಟ್ ಆಯ್ತು. ಇನ್ನೊಂದ್ ಕಡೆ ಏನು ಇವಾಗ ayodhya ಯಲ್ಲಿ ಅಭ್ಯರ್ಥಿಯನ್ನ ಇಳಿಸಿದ್ರಲ್ಲ, ಅವರು ಜನರ ಜೊತೆಗೆ ಬೆರಿತಾ ಇರ್ಲಿಲ್ಲ ಲುಲ್ಲು ಸಿಂಗ್ ಅವರನ್ನ ಇಳಿಸಬೇಡಿ ಅನ್ನೋ ಒಂದು ಅಲ್ಲಿನ ಅನಾಲಿಸಿಸ್ ಕೂಡ ಇತ್ತು. ಜನರಿಗೆ ಅಸಮಾಧಾನ ಇತ್ತು, ಆ MP ಜನರ ಜೊತೆಗೆ ಒಡನಾಟ ಇಲ್ಲ ಅವರಿಗೆ ಅಂತ ಅನ್ನೋ ಕಾರಣಕ್ಕೆ. ಆದ್ರೆ ಬಿಜೆಪಿ ಇದನ್ನು ತಳ್ಳಿ ಹಾಕಿ ಮತ್ತೆ ಮೂರನೇ ಬಾರಿಗೂ ನಾವೇ ಗೆಲ್ತೀವಿ ಅನ್ನೋ ಓವರ್ ಕಾನ್ಫಿಡೆನ್ಸ್ ನಲ್ಲಿ ಲುಲ್ಲು ಸಿಂಗ್ ಅವರನ್ನ ಕಣಕ್ಕಿಳಿಸಿದ್ದು ದುಬಾರಿ ಆಯ್ತು, ಅದಕ್ಕೋಸ್ಕರ ಅವರು ಸೋತರು. ಸೊ ಈ ಎಲ್ಲಾ ಕಾರಣಗಳಿಂದ ಬಿಜೆಪಿ ಉತ್ತರ ಪ್ರದೇಶದಲ್ಲಿ ಒಂದ್ ರೀತಿಯಲ್ಲಿ ಹೀನಾಯವಾಗಿ ಸೋಲ್ ಕಂಡಿದೆ ಅಂತ ಹೇಳಿದ್ರು ಕೂಡ ತಪ್ಪಾಗಲಾರದು. ಇನ್ನೊಂದ್ ಕಡೆ ಪಶ್ಚಿಮ ಬಂಗಾಳ. ಪಶ್ಚಿಮ ಬಂಗಾಳದಲ್ಲಿ ಯಾವ ರೀತಿ? ಪಶ್ಚಿಮ ಬಂಗಾಳದಲ್ಲಿ ಕಳೆದ ಬಾರಿ ಒಳ್ಳೆ ರೀತಿಯಲ್ಲಿ ಒಂದು ಇಂಪ್ರೂವೈಸೇಷನ್ ಇತ್ತು ಬಿಜೆಪಿಗೆ. ಆದ್ರೆ ಈ ಬಾರಿ ಪಶ್ಚಿಮ ಬಂಗಾಳದಲ್ಲಿ ದೀದಿಯ ಕಮಾಲ್ ಮುಂದೆ ಕಮಲದ ಕಮಾಲ್ ನಡೆದಿಲ್ಲ. ಪಶ್ಚಿಮ ಬಂಗಾಳದಲ್ಲಿ 42 ಸ್ಥಾನಗಳಿದ್ದು ಇದರಲ್ಲಿ 29 ಸ್ಥಾನಗಳಲ್ಲಿ ದೀದಿ ನೇತೃತ್ವದ TMC ಗೆದ್ರೆ ಬಿಜೆಪಿ ಕೇವಲ, ಅಂದ್ರೆ NDA ಮೈತ್ರಿಕೂಟ ಕೇವಲ 12 ಸ್ಥಾನಗಳನ್ನ ಮಾತ್ರ ಗೆದ್ದಿದೆ. ಸೊ ಪಶ್ಚಿಮ ಬಂಗಾಳದಲ್ಲಿ ಈ ಬಾರಿ ಬಿಜೆಪಿ ಹೆಚ್ಚು ಸ್ಥಾನಗಳಲ್ಲಿ ಗೆದ್ದು ಬೀಗುತ್ತೆ ಅಂತ ಹೇಳಿ ಎಕ್ಸಿಟ್ ಪೋಲ್ಗಳು ಹೇಳಿದ್ವು. ಆದ್ರೆ ಎಕ್ಸಿಟ್ ಪೋಲ್ಗಳ ಲೆಕ್ಕಾಚಾರವನ್ನು ಕೂಡ ಪಶ್ಚಿಮ ಬಂಗಾಳದ ಮತದಾರರು ಉಲ್ಟಾ ಮಾಡಿದ್ದಾರೆ. ಇಲ್ಲಿ ಕೂಡ ಪ್ರಧಾನಿ modi ವರ್ಚಸ್ಸಾಗ್ಲಿ, ಅಮಿತ್ ಶಾ ಅವರ ಚುನಾವಣಾ ರಣತಂತ್ರ ಆಗ್ಲಿ ನಡೆದಿಲ್ಲ. ಇಲ್ಲಿ ಫುಲ್ ಕಮಾಲ್ ಮಾಡಿದ್ದು ಮಮತಾ ಬ್ಯಾನರ್ಜಿ ಅವರು. ಇನ್ನೊಂದು ಕಡೆ maharashtra, maharashtra ದಲ್ಲೂ ಕೂಡ ಬಿಜೆಪಿ ಮುಗ್ಗರಿಸಿದೆ. ಕಳೆದ ಬಾರಿ ಸಿಂಗಲ್ ಡಿಜಿಟ್ ನಲ್ಲಿದ್ದ congress ಈ ಬಾರಿ ಡಬಲ್ ಡಿಜಿಟ್ಗೆ ಹೋಗಿದೆ. maharashtra ದಲ್ಲಿ ನೋಡೋದಾದ್ರೆ ನಾವು 48 ಸ್ಥಾನಗಳಲ್ಲಿ 18 ಸ್ಥಾನಗಳಲ್ಲಿ NDA ಮೈತ್ರಿಕೂಟ ಗೆದ್ದಿರೋದು, 29 ಸ್ಥಾನಗಳಲ್ಲಿ ಇಂಡಿಯಾ ಮೈತ್ರಿಕೂಟ ಗೆದ್ದಿದೆ 29 ಸ್ಥಾನಗಳಲ್ಲಿ. ಇಲ್ಲಿ ಮೇಜರ್ ಆಗಿ ಏನಪ್ಪಾ ಅಂತ ಅಂದ್ರೆ, ಮೊದಲು ಇಲ್ಲಿ ಅಂತಹ ಸರ್ಕಾರ ಫಾರ್ಮ್ ಮಾಡಿದ್ದು ಏಕನಾಥ್ ಶಿಂದೆ ಅವರು ಸೇರ್ಕೊಂಡು ಅವ್ರ ಜೊತೆಗೆ ಬಿಜೆಪಿ ಹಿಂಬಾಗಿಲಿನ ಮೂಲಕ 2 ವರ್ಷದ ಹಿಂದೆ ಸರ್ಕಾರವನ್ನ ರಚಿಸ್ತಲ್ಲ, ಇದನ್ನ ಜನ ಮರ್ತಿರ್ಲಿಲ್ಲ. ಅಸಂವಿಧಾನಿಕವಾಗಿ ಸರ್ಕಾರವನ್ನ ರಚಿಸಿರೋದು ಇನ್ನೂ ಕೂಡ ಜನರ ತಲೆಯಲ್ಲಿತ್ತು. ಇನ್ನು ಕೇಂದ್ರ ತನಿಖಾ ಸಂಸ್ಥೆಗಳನ್ನ NCP ಮತ್ತು ಶಿವಸೇನೆ ನಾಯಕರ ವಿರುದ್ಧ ಬಳಸ್ಕೊಂಡಿರೋದನ್ನು ಕೂಡ NCP ಹಾಗೂ ಶಿವಸೇನೆ ನಾಯಕರು ಇದನ್ನ ಚುನಾವಣಾ ಪ್ರಚಾರದಲ್ಲಿ ಬಳಸ್ಕೊಂಡ್ರು. ನಮ್ಮ ವಿರುದ್ಧ ಕೇಂದ್ರ ತನಿಖಾ ಸಂಸ್ಥೆಗಳನ್ನ ಬಳಸ್ಕೊಳ್ಳಲಾಗ್ತಾ ಇದೆ ಅಂದ್ರೆ ಒಂದು ಪೊಲಿಟಿಕಲ್ ಹಿಡನ್ ಅಜೆಂಡಾ ಇದೆ ಅನ್ನೋದ್ ರೀತಿ. ಇನ್ನು ಶಿವಸೇನೆ ಹಾಗೂ NCP ಇವೆರಡನ್ನೂ ಕೂಡ ಇಬ್ಬಾಗ ಮಾಡಿರುವಂತಹ ಒಂದು ಕೀರ್ತಿ, ಅಪಕೀರ್ತಿ, ನಾಟ್ ಕೀರ್ತಿ, ಅಪಕೀರ್ತಿ ಅದು ಬಿಜೆಪಿಗೆ ಸಲ್ಲುತ್ತೆ. ಇದನ್ನ ಮತದಾರ ಮರ್ತಿಲ್ಲ, ಇದನ್ನ ಎನ್ಕ್ಯಾಶ್ ಮಾಡ್ಕೊಂಡಿದ್ರು ಈಗ NCP ಮತ್ತು ಶಿವಸೇನೆ. ಇದೇ ಇವಾಗ ಅವರಿಗೆ ವರ್ಕೌಟ್ ಕೂಡ ಆಗಿದೆ. ಇನ್ನು ಕರ್ನಾಟಕದಲ್ಲೂ ಕೂಡ ಅಷ್ಟೇನೆ, ನಿರೀಕ್ಷೆ ಮಾಡದ ಲೆವೆಲ್ಗೆ ಬಂದಿಲ್ಲ. ಕರ್ನಾಟಕದಲ್ಲಿ ಯಡಿಯೂರಪ್ಪನವರಂತೂ ಬಿಡಿ, ಅವ್ರು 28ಕ್ಕೆ 28 ಸ್ಥಾನ ನಾವೇ ಗೆಲ್ತೀವಿ ಅಂತ ಹೇಳ್ತಿದ್ರು. ಆದ್ರೆ ಬಿಜೆಪಿ ಒಂದು 25 ಎಕ್ಸ್ಪೆಕ್ಟ್ ಮಾಡಿತ್ತು. ಆದ್ರೆ ಇಲ್ಲಿ ಬಿಜೆಪಿ ಗೆದ್ದಿರೋದು 17 ಸ್ಥಾನಗಳನ್ನ ಪ್ರಮುಖ ಅಭ್ಯರ್ಥಿಗಳು ಮುಗ್ಗರಿಸಿದ್ದಾರೆ. ಸೊ ಎಲ್ಲಾ ಕಾರಣಗಳಿಂದ ಬಿಜೆಪಿ ಈ ಬಾರಿ 290, 300ಕ್ಕೂ ಇನ್ನೂ ಹೋಗಿಲ್ಲ. ಇನ್ನು ಟ್ರೆಂಡ್ ಚೇಂಜ್ 300 ಹತ್ರ ಹೋಗ್ಬೋದೇನೋ. ಕಳೆದ ಬಾರಿ ಏಕಾಂಗಿಯಾಗಿ 303 ಪಡೆದಂತಹ ಬಿಜೆಪಿ ಈ ಬಾರಿ ಬಹುಮತವನ್ನ ಪಡೆದಿಲ್ಲ. ಇದು ನೀವು ವೆರಿ ಕೇರ್ಫುಲ್ ಆಗಿ ಅಬ್ಸರ್ವ್ ಮಾಡ್ಬೇಕಂತ ಸಂಗತಿ ಏನಪ್ಪಾ ಅಂತ ಅಂದ್ರೆ, ಈಗ ಬಿಜೆಪಿಗೆ ತುಂಬಾ ಪ್ರಾಬ್ಲಮ್ಸ್ ಇದೆ. ಯಾಕಂದ್ರೆ ಕಳೆದ ಬಾರಿ ಎರಡು ಬಾರಿ 2014, 2019ರ ಚುನಾವಣೆಯಲ್ಲಿ ಏಕಾಂಗಿಯಾಗಿ ಬಿಜೆಪಿನೇ ಬಹುಮತವನ್ನ ಗಳಿಸಿತ್ತು. ಸೊ ಲೋಕಸಭೆ ಆಗಿರ್ಬೋದು, ರಾಜ್ಯಸಭೆ ಆಗಿರ್ಬೋದು, ಬಿಲ್ ಪಾಸ್ ಮಾಡೋದಾಗಿರ್ಬೋದು, ಯಾವುದೇ ವಿಚಾರದಲ್ಲೂ ಕೂಡ ಬಿಜೆಪಿಗೆ ತಲೆನೋವು ಇರ್ಲಿಲ್ಲ. ಆದ್ರೆ ಈ ಬಾರಿ ಯೂನಿಫಾರ್ಮ್ ಸಿವಿಲ್ ಕೋಡ್ ನ ತರಬೇಕು ಅಂತಿದ್ದಾರೆ, ಹಾಗೆ ಅದ್ರ ಜೊತೆಗೆ ಒನ್ ನೇಷನ್ ಒನ್ ಎಲೆಕ್ಷನ್ ಮಾಡ್ಬೇಕು ಅಂತಿದ್ದಾರೆ. ಈ ಎಲ್ಲಾ ಒಂದು ಕಾಯ್ದೆನ ಜಾರಿಗೆ ತರಬೇಕು ಅಂದ್ರೆ ಅವರಿಗೆ ಮ್ಯಾಂಡೇಟರಿ ಸಿಗ್ಬೇಕು ಲೋಕಸಭೆ ಹಾಗೂ ರಾಜ್ಯಸಭೆ. ಸೊ NDA ಮೈತ್ರಿಕೂಟದ ಅಂಗಪಕ್ಷಗಳೇನಿವೆ ಅವುಗಳನ್ನ ಇವರು ತುಂಬಾ ಚೆನ್ನಾಗಿ ನೋಡ್ಕೊಳ್ಬೇಕಂತ ಅನಿವಾರ್ಯತೆ ಇದೆ. ಆದ್ರೆ ಈ ಬಾರಿ ನಿಜವಾಗ್ಲೂ ಕೂಡ ಒಂದು ಪುನರಾವಲೋಕನ ಮಾಡ್ಲೇಬೇಕು ಬಿಜೆಪಿ. ಯಾಕಂದ್ರೆ ಎರಡು ಬಾರಿ ಗೆದ್ದದಕ್ಕೂ ಈ ಬಾರಿ ಎಲ್ಲೋ ಒಂದ್ ಕಡೆ ಜನರು ಬದಲಾವಣೆಯನ್ನ ಬಯಸಿದ್ದಾರೆ. ಮೇನ್ ಆಗಿ ಏನಪ್ಪಾ ಅಂದ್ರೆ modi ಸೆಂಟ್ರಿಕ್ ಆಯ್ತು ಎಲ್ಲಾ ಕಡೆನೂ. ನೀವು ಯಾವುದೇ ಸ್ಥಳೀಯ ನಾಯಕರು ಹೋಗ್ರಿ, ರಾಜ್ಯದಲ್ಲಿ ಹೋಗಿ ಅಥವಾ ಬೇರೆ ರಾಜ್ಯದಲ್ಲಿ ಹೋಗಿ, modiಯನ್ನ ಮತ್ತೊಮ್ಮೆ ಪ್ರಧಾನಿ ಮಾಡ್ಬೇಕು, modiಯನ್ನ ಮತ್ತೊಮ್ಮೆ ಪ್ರಧಾನಿ ಮಾಡ್ಬೇಕು, ಈ ಒಂದು modi ಸೆಂಟ್ರಿಕ್ ಅನ್ನೋ ಒಂದು ವಿಚಾರ ಇತ್ತಲ್ಲ, ಅದೇನೆ ಬಿಜೆಪಿಗೆ ಉಲ್ಟಾ ಹೊಡೆದಿರುವಂತ ಸಾಧ್ಯತೆ ಇದೆ. ಈ ಬಾರಿಯ ಫಲಿತಾಂಶ ಏನಿದೆಯಲ್ಲ, ಬಿಜೆಪಿ ನಿಜಕ್ಕೂ ಕೂಡ ಅದನ್ನ ಆತ್ಮವಿಮರ್ಶೆ ಮಾಡ್ಕೊಳ್ಳೇಬೇಕಾದಂತ ಪರಿಸ್ಥಿತಿ ಇದೆ. ಮತದಾರ ಪ್ರಭು ತುಂಬಾನೇ ಎಚ್ಚರಿಕೆ ಸಂದೇಶವನ್ನ ರವಾನಿಸಿದ್ದಾನೆ ಬಿಜೆಪಿಗೆ. ಸೊ ಇದು ಲೋಕಸಭಾ ಚುನಾವಣೆಯ ರಿಸಲ್ಟ್ ನ ಒಂದು ಚಿಕ್ಕ ಅನಾಲಿಸಿಸ್. ಬಿಜೆಪಿ ಗೆದ್ದಿದ್ರು ಕೂಡ ಒಂದ್ ರೀತಿ ಸೋತ್ ಹಾಗೆ ಆಗಿದೆ. ಒಂದ್ ಕಡೆ ಇಂಡಿಯಾ ಮೈತ್ರಿಕೂಟ, ಇಲ್ಲಿ ಒಂದನ್ನ ನಾವು ನೋಡ್ಬೇಕು ವೀಕ್ಷಕರೇ, ಇಲ್ಲಿ NDA ಮೈತ್ರಿಕೂಟಕ್ಕೆ ಬಹುಮತ ಸಿಕ್ಕಿದ್ರು ಕೂಡ ಎರಡು ಬಾರಿ ಎರಡು ಚುನಾವಣೆಯಲ್ಲಿ ಆಪೋಸಿಷನ್ಗೆ ಇದೇ ಅಧಿಕೃತ ಪಕ್ಷ ಅನ್ನೋದು ಗೊತ್ತಿರ್ಲಿಲ್ಲ. ಆದ್ರೆ ಈ ಬಾರಿ NDA ಮತದಾರ ಪ್ರಭು ಏನ್ ಮಾಡಿದಾನೆ ಅಂತ ಅಂದ್ರೆ, ಸರ್ಕಾರಕ್ಕಿಂತಲೂ ಕೂಡ ಪ್ರತಿಪಕ್ಷ ಸ್ಟ್ರಾಂಗ್ ಆಗಿರ್ಬೇಕು. ಪ್ರತಿಪಕ್ಷ ಸ್ಟ್ರಾಂಗ್ ಆಗಿದ್ದಷ್ಟು ಸರ್ಕಾರ ಅಲರ್ಟ್ ಆಗಿರುತ್ತೆ. ಸೊ ಈ ಬಾರಿ ನಿಮಗೊಂದು ಮ್ಯಾಂಡೇಟರಿನ ಕೊಡ್ತಾ ಇದೀವಿ, ಸರಿಯಾಗಿ ಸರ್ಕಾರಕ್ಕೆ ಚಾಟಿಯೇಟನ್ನ ಬೀಸಿ ಅಂತ ಹೇಳ್ಕೊಂಡು ಪ್ರತಿಪಕ್ಷಕ್ಕೂ ಕೂಡ ಒಂದ್ ರೀತಿ ಅಲರ್ಟ್ ಅನ್ನ ಕೊಟ್ಟಿದ್ದಾನೆ ಮತದಾರ. ಒಂದು ಕಡೆ ಬಿಜೆಪಿಗೆ ಎಚ್ಚರಿಕೆ ಸಂದೇಶ, ಈ ಕಡೆ ಪ್ರತಿಪಕ್ಷವಾಗಿ ನೀವು ಕೂಡ ಸರಿಯಾದ ಕಾರ್ಯವನ್ನು ನಿರ್ವಹಿಸಬೇಕು ಅಂತ ಹೇಳಿ NDA ಮೈತ್ರಿಕೂಟಕ್ಕೂ ಕೂಡ ಎಚ್ಚರಿಕೆಯ ಸಂದೇಶವನ್ನ ರವಾನಿಸಿದ್ದಾರೆ ಮತದಾರರು. ಸೊ ಇದಾಗಿತ್ತು ಈ ಬಾರಿಯ ಲೋಕಸಭಾ ಚುನಾವಣೆಯ ಒಂದು ಬ್ರೀಫ್ ಅನಾಲಿಸಿಸ್. ಮುಂದಿನ ಬಾರಿ ಮತ್ತೊಂದು ಕಂಟೆಂಟ್ ನೊಂದಿಗೆ ನಾನು ನಿಮ್ಮನ್ನ ಭೇಟಿ ಆಗ್ತೀನಿ. ನಮಸ್ಕಾರ.